Hi friends, welcome to S V N channel. ಇವತ್ತಿನ ವಿಡಿಯೋದಲ್ಲಿ ಒಂದು ಇಂಪಾರ್ಟೆಂಟು ತುಂಬ ಸುಂದರವಾದ ವಿಡಿಯೋ ನೋಡೋಣ ಇವತ್ತು. ದಯವಿಟ್ಟು ಎಲ್ಲರೂ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಯಾವ ವಿಡಿಯೋದಲ್ಲಿ ನಾವು ಸ್ಕಿಪ್ ಮಾಡದೆ ವಿಡಿಯೋ ನೋಡಿ ಅಂತ ಹೇಳೇ ಇಲ್ಲ, ಈ ವಿಡಿಯೋದಲ್ಲಿ ಮಾತ್ರ ಹೇಳ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಒಂದು ದೇವಸ್ಥಾನಕ್ಕೆ ಹೋಗೋ ದಾರೀಲಿ ಎಷ್ಟೆಲ್ಲ ಸುಂದರವಾದ ಪ್ಲೇಸ್ ಇದೆ ಅಂತೇಳ್ಬಿಟ್ಟು ತೋರಿಸ್ತಾ ಇದ್ದೀನಿ. ನೋಡಿ, ಎಂಜಾಯ್ ಮಾಡಿ, ತುಂಬಾ ಎಂಜಾಯ್ ಮಾಡುವಂಥ ವಿಡಿಯೋ ಇದು. ನೋಡ್ತಾ ಹೋಗ್ತಾ ಇದ್ದಂಗೆ ತುಂಬ ಎಂಜಾಯ್ ಮಾಡಿಕೊಂಡೇ ಹೋಗ್ಬೋದು. ಆಮೇಲೆ ಬರೋ ಹೋಗೋ ದಾರೀಲಿ ಅಕ್ಕಪಕ್ಕ ಎಲ್ಲ ಮಲೆನಾಡಲ್ಲಿರೋ ಥರನೇ ಇದೆ ಮನೆಗಳೆಲ್ಲನೂ. ಒಂದೊಂದು ಮನೆಯೂ ಡಿಫ್ರೆಂಟಾಗಿದೆ, ಒಂದು ಒಂದ್ರ ಥರ ಇನ್ನೊಂದಿಲ್ಲ ಮನೆಗಳು. ಆ ಥರ ನೋಡಿ, ಒಂದ್ರ ಥರ ಇನ್ನೊಂದಿಲ್ಲ ಮನೆ, ಪ್ರತಿಯೊಂದೂ ಚೇಂಜ್ ಓವರ್ ಚೇಂಜ್ ಓವರ್. ನೋಡೋಕ್ಕೂ ಚಿಕ್ಕದಾಗಿ ತುಂಬಾ ಚೊಕ್ಕದಾಗಿದೆ ಮನೆಗಳೆಲ್ಲನೂ. ಆ ಗ್ರೀನರಿ, ತೋಟಗಳು, ಅಡಿಕೆ ತೋಟ, ತೆಂಗಿನ ತೋಟ ಎಲ್ಲನೂ ತುಂಬಾ ಚೆನ್ನಾಗಿದೆ. ನೋಡಿಕೊಂಡೇ ಹೋ ಎಂಜಾಯ್ ಮಾಡ್ಕೊಂಡು ಹೋಗ್ಬೋದು. ಈ ದೇವಸ್ಥಾನಕ್ಕೆ ಪ್ರತಿಯೊಬ್ಬರಿಗೆ ಗೊತ್ತಿರ್ಬೋದು ಈ ದೇವಸ್ಥಾನದ ಬಗ್ಗೆ, ನೋಡಿದ ಮೇಲೆ ಹೇಳ್ತೀನಿ ನಾನು ಯಾವ ದೇವಸ್ಥಾನ ಅಂತ ಹೇಳ್ಬಿಟ್ಟು. ಆಮೇಲೆ ನೋಡಿ ಯಾವ ಥರ ಇದೆ ಅಂತೇಳ್ಬಿಟ್ಟು, ಅಲ್ಲಲ್ಲಿ ಸ್ವಲ್ಪ ಸ್ವಲ್ಪ ಬಯಲು ಭೂಮಿ ಥರ ಇದೆ. ಆಮೇಲೆ ತೋಟಗಳೇ ಜಾಸ್ತಿ ಇದೆ ತುಂಬಾ, ತೆಂಗಿನ ತೋಟ, ಅಡಿಕೆ ತೋಟ. ನೋಡಿ, ಎಂಜಾಯ್ ಮಾಡಿ. ಅಲ್ಲಲ್ಲಿ ಇದು ಬರುತ್ತೆ, ಲೇಕ್ಗಳು ಬರುತ್ತೆ. ಅಲ್ಲಿ ತಾವರೆ ಹೂವಿನ ಗಿಡಗಳಿದ್ದಾವೆ. ತಾವರೆ ಹೂವು ಇನ್ನೂ ಬಿಟ್ಟಿರಲಿಲ್ಲ ಈ ಸರ್ತಿ. ನೋಡಿ ದೇವಸ್ಥಾನ ದಾರಿಲೇ ಎಲ್ಲನೂ, ತುಂಬ ದೂರನೂ ಇಲ್ಲ, ಹತ್ರದಲ್ಲೇ ಇದೆ. ಎಲ್ಲನೂ ನೋಡ್ಕೊಬೋದು ಆರಾಮಾಗಿ, ತುಂಬಾ ಎಂಜಾಯ್ ಮಾಡಿಕೊಂಡು ಹೋಗ್ಬೋದು. ನೋಡಿ ಸುಂದರವಾಗಿದೆ, ಫುಲ್ಲು ಗ್ರೀನ್ರಿ. ನೋಡಿ ಒಂದು ಯಾವ ಥರ ಇದೆ ನೋಡಿ, ಈ ಥರ ಒಂದ್ರ ಥರ ಒಂದಿಲ್ಲ ಮನೆಗಳು. ಸರಿ, ನೋಡಿ ಎಂಜಾಯ್ ಮಾಡಿ ಅಷ್ಟೇ ಹೇಳೋದು ಇದರಲ್ಲಿ, ಇನ್ನೇನಿಲ್ಲ. ತುಂಬಾ ಎಂಜಾಯ್ ಮಾಡ್ಬೋದು. ಈ ದೇವಸ್ಥಾನದ ಬಗ್ಗೆ ಎಲ್ರಿಗೂ ಗೊತ್ತಿರುತ್ತೆ. ಏನಕ್ಕೆ ಹೋಗಿದ್ದೀವಿ ಅಂತಂದರೆ, ಏನು ಸಮಸ್ಯೆ ತೀರುತ್ತೆ ಅಲ್ಲಿ ಹೋದ್ಮೇಲೆ ಅಂದರೆ, ಜಮೀನಿನ ಸಮಸ್ಯೆ ಏನಾದರೂ ಇದ್ದರೆ, ನಿಮ್ಮ ಜಮೀನಂದು ಕೇಸ್ಗಳು ಏನಾರು ಇದ್ದರೆ, ತುಂಬ ವರ್ಷದಿಂದ ತುಂಬ ಕೋರ್ಟು ಕಚೇರಿ ಅಲೆದು ಅಲೆದು ಸಾಕಾಗಿರುತ್ತೆ ಎಲ್ರಿಗೂ. ಆ ದೇವಸ್ಥಾನಕ್ಕೆ ಹೋಗಿ ಬಂದ ನಂತರ ಒಂದು ವರ್ಷದೊಳಗಡೆನೇ ಕ್ಲಿಯರ್ ಆಗುತ್ತೆ. ಇದು ನಮ್ಮ ಮನೆಯಲ್ಲಿ ಎರಡು ಎರಡು ಸಮಸ್ಯೆಗಳು, ಜಮೀನು ಸಂಬಂಧಪಟ್ಟಂಗೆ ಎರಡು ಸಮಸ್ಯೆ ತೀರೋಗಿದೆ. ತುಂಬಾ ಹ್ಯಾಪಿಯಾಗಿದ್ದಾರೆ ನಮ್ಮ ಫ್ಯಾಮಿಲಿನಲ್ಲೇ. ನಮ್ಮ ಫ್ಯಾಮಿಲಿಯಲ್ಲೇ ಎರಡು ಜಮೀನಿಗೆ ಸಂಬಂಧಪಟ್ಟಂಗೆ ಎರಡು ಕೇಸಿದ್ದು ಕ್ಲಿಯರ್ ಆಗಿದ್ದಾವೆ. ಅದು ಅಂತೂ ಪರ್ಟಿಕ್ಯುಲರಾಗಿ ಕನ್ಫರ್ಮಾಗಿ ಹೇಳ್ತೀನಿ, ಅದು ಮಾತ್ರ ನಮ್ಮ ಮನೇಲಿ ಆಗಿದೆ ಆ ಕೆಲಸ. ಆಮೇಲೆ ಸೈಟು ಮನೆ ಏನಾರು ಬೇಕಾದರೂ ಅದ್ರ ಬಗ್ಗೆಯೂ ಒಂದು ವರ್ಷದಲ್ಲಿ ಅಥವಾ ನೀವು ಕರೆಕ್ಟಾಗಿ ಪಾಲಿಸಿದ್ರೆ ಒಂದು ವರ್ಷದಲ್ಲೇ ಆಗಿಬಿಡುತ್ತೆ ಕೆಲಸನೂ. ಅದು ಒಂದು ಆಗಿದೆ ನಮ್ಮ ಮನೇಲಿ. ಮೂರು ಮೂರು ಜನಕ್ಕೆ ಮೂರು, ನಮ್ಮ ಕುಟುಂಬದಲ್ಲೇ ಮೂರು ಜನಕ್ಕೆ ಮನೆ ಆಗಿದೆ. ಮನೆ ಆದ ನಂತರ ಮತ್ತೊಂದು ಸತಿ ಹೋಗಿದ್ದೀವಿ ನಾವು. ಲಾಸ್ಟ್ ಟೈಮ್ ಹೋದಲ್ಲಿ ತುಂಬ ಅಂದರೆ ತುಂಬಾ ರಶ್ ಇತ್ತು ದೇವಸ್ಥಾನ. ಸ ವೀಕೆಂಡಲ್ಲಿ ಹೋಗಿದ್ವಿ, ತುಂಬ ಅಂದರೆ ತುಂಬ ರಶ್ಶು. ಏನಂದರೆ ಒಬ್ರ ಉಸ್ರನ್ನು ಇನ್ನೊಬ್ರು ಉಸಿರಾಡ್ದಂಗೆ ಆಗ್ತಾಯಿತ್ತು, ಅಷ್ಟೊಂದು ರಶ್ ಇತ್ತು. ಲಾಸ್ಟ್ ಇಯರ್ ಲಾಸ್ಟು ಬೇಸಿಗೆ ರಜದಲ್ಲಿ ಹೋಗಿದ್ವಿ ನಾವು. ಬೇಸಿಗೆ ಮುಗಿದು ಇನ್ನೇನು ಜೂನ್ ಫಸ್ಟಲ್ಲೇ ಓ ಫಸ್ಟ್ ವೀಕಲ್ಲಿ ಹೋಗಿದ್ವಿ ಲಾಸ್ಟ್ ಇಯರು. ಫುಲ್ಲು ರಶ್ ಇತ್ತು ವೀಕೆಂಡಲ್ಲಿ ಹೋಗಿದ್ರಿ. ಈ ಸರ್ತಿ ವೀಕ್ ಡೇಸಲ್ಲಿ ಹೋಗಿದ್ದೀವಿ. ತುಂಬ ಅಂದರೆ ಚ ಮನಸ್ಸಿಗೆ ತುಂಬಾ ಹ್ಯಾಪಿ ಆಯಿತು. ವೀಕ್ ಡೇಸ್ ಅಂತಂದರೆ ಮಂಗಳವಾರದಿಂದ ಬುಧವಾರ, ಗುರುವಾರ ಆ ದಿ ಆ ಮೂರು ದಿನದಲ್ಲಿ ಹೋದರೆ ತುಂಬ ಚೆನ್ನಾಗೇ ದರ್ಶನ ಆಗುತ್ತೆ. ಆರಾಮಾಗಿ ದರ್ಶನ ಮಾಡ್ಬೋದು. ಪೂಜೆನೂ ಚೆನ್ನಾಗಿ ಕೂರಿಸ್ಬಿಟ್ಟು ಎಲ್ರನ್ನೂ ಲೈನಿಗೆ ಕೂರಿಸಿ ಪೂಜೆ ಮಾಡ್ತಾರೆ. ಇದೆಲ್ಲನೂ ಆರಾಮಾಗೇ ಇರುತ್ತೆ ಚೆನ್ನಾಗಿ. ವೀಕೆಂಡಲ್ಲಿ ಹೋದ್ನಂದರೆ ಕೂಡ್ಸೋದು ನಿಲ್ಲಿಸೋದು ಏನಿಲ್ಲ, ಪೂಜೆ ಮಾಡೋದು ಅರಿಬಿರಿಯಲ್ಲಿ ಪೂಜೆ ಮಾಡಿ ತಳ್ಳುತ್ತಿರ್ತಾರೆ ಅಷ್ಟೇ. ನೋ ಮನಸ್ಸಿಗೆ ಅಷ್ಟು ನೆಮ್ಮದಿ ಅನಿಸೋದಿಲ್ಲ ವೀಕೆಂಡಲ್ಲಿ ಹೋದರೆ. ನೋಡಿ, ಇನ್ನೂ ದೇವಸ್ಥಾನ ತಲುಪಿಲ್ಲ ನಾವಿನ್ನೂ, ತಲುಪೋದಕ್ಕಿಂತ ಸ್ವಲ್ಪ ದೂರ ಇದೆ. ಅಷ್ಟರಲ್ಲಿ ಇಷ್ಟೆಲ್ಲ ಎಂಜಾಯ್ ಮಾಡ್ಕೊಂಡು ಹೋಗಿದ್ವಿ. ಎತ್ತಿನ ಗಾಡಿ ಎಲ್ಲನೂ ಬರುತ್ತೆ ದಾರೀಲಿ, ಎಲ್ಲನೂ ನೋಡಿಕೊಂಡು ಎಂಜಾಯ್ ಮಾಡ್ಕೊಂಡು ಹೋಗಿದ್ದೀವಿ. ಸಮಸ್ಯೆ ಇದ್ದವರು ಹೋದರೆ ತುಂಬಾ ಅಲ್ಲಿ ಇಲ್ಲಿ ಅಲ್ಲಿ ಅಲ್ದಾಡೋದಕ್ಕಿಂತ ಸಮಸ್ಯೆಗೆ ಪರಿಹಾರ ಸಿಗದೆ ಒದ್ದಾಡಿರ್ತೀವಿ ತುಂಬ ದಿನದಿಂದ. ಸಮಸ್ಯೆ ತೀರಿದ ನಂತರ ನಾವು ಏನು ಅಂದ್ಕೊಂಡಿರ್ತೀವೋ ಅದು ಇನ್ನೊಂದು ಸರ್ತಿ ಹೋಗಿ ಪೂಜೆ ಮಾಡಿಸ್ಕೊಂಡು ಏನಾರು ಅಂದ್ಕೊಂಡಿದ್ರೆ ಹರಕೆ ತೀರ್ಸಿ ಬರ್ಬೋದು. ಏನು ಅಂದ್ಕೊಂಡಿಲ್ಲ ಅಂದರೆ ದೇವಸ್ಥಾನಕ್ಕೆ ಹೋಗಿ ದರ್ಶನ ಮಾಡಿಕೊಂಡು ಪೂಜೆ ಮಾಡಿಕೊಂಡು ಬರ್ ವಾಪಸ್ ಬರ್ಬೋದು ನಾವು ಅಂದ್ಕೊಂಡಿದ್ದ ಕೆಲಸ ಆದ ನಂತರ. ಫಸ್ಟ್ ಒಂದು ಟೈಮ್ ಹೋಗಿ ಭೇಟಿ ಮಾಡಿ ಹರಕೆ ಮಾಡ್ಕೊಂಬರೋದು, ಕೆಲಸ ಆದ ನಂತರ ಇನ್ನೊಂದು ಸರ್ತಿ ಹೋಗಿ ಹರಕೆ ತೀರಿಸಿ ಬರೋದು. ಇಷ್ಟೇ ಇರೋದು. ಏನು ತುಂಬ ತೊಂದರೆ, ತುಂಬ ತ್ರಾಸು ಪಟ್ಟು ಮಾಡೋಂಥ ಹರಕೆಗಳನ್ನು ಏನೂ ಇಲ್ಲ ಅಲ್ಲಿ ಆ ದೇವಸ್ಥಾನದಲ್ಲಿ. ಹೀಗಿದೆ. ಈ ದೇವಸ್ಥಾನಕ್ಕೆ ಹೋಗೋಕ್ಕೆ ಮ ಇದು ಇದು ಮಂಡ್ಯ ಡಿಸ್ಟಿಕ್ಕು ಕಲ್ಲಹಳ್ಳಿ ಅಂತೇಳ್ಬಿಟ್ಟು ಇದು ಊರ ಹೆಸರು. ಈಗ ಗೊತ್ತು ಗೊತ್ತಿರುತ್ತೆ ಅಂದ್ಕೊಂಡಿದ್ದೀನಿ, ತುಂಬ ಜನಕ್ಕೆ ತುಂಬ ಫೇಮಸ್ಸು. ನಾವು ಫಸ್ಟ್ ಟೈಮ್ ಹೋಗಿದ್ದು ಹತ್ತು ವರ್ಷದ ಹಿಂದೆ ಹೋಗಿದ್ವಿ. ಹತ್ತು ವರ್ಷದ ಹಿಂದೆ ಹೋದಾಗ ಗರ್ಭಗುಡಿ ಮಾತ್ರ ಇತ್ತು. ಗರ್ಭಗುಡಿ ಅದ್ರ ಮುಂದೆ ಸ್ವಲ್ಪ ಇತ್ತು, ಗರ್ಭಗುಡಿವರೆಗೆ ಬಿಡ್ತಿದ್ರು ನಮ್ಮನ್ನು ನೋಡೋಕೆ. ಇತ್ತೀಚೆಗೆ ಅದ್ರ ಮುಂದೆ ಇನ್ನೂ ಒಂದಾಯಿತು, ನೆಕ್ಸ್ಟ್ ಹೋಗೋದ್ರೊಳಗೆ ಇನ್ನೊಂದು ನೆಕ್ಸ್ಟ್ ಹೋಗೋದ್ರೊಳಗೆ ಅದ್ರ ಮುಂದೆ ಇನ್ನೆಲ್ಲ ದೊಡ್ಡದಾಗ್ತಾ ಇದೆ. ನೋಡಿ, ದೇವಸ್ಥಾನ ತಲುಪಿದ್ವಿ ನಾವು ಆಲ್ರೆಡಿ. ಹಣ್ಣು ಕಾಯಿಗೆ ತಗೊತಾ ಇದ್ದೀವಿ.
ಪೂಜೆ ಸಾಮಾನು ತೊಗೊತಾ ಇದ್ವಿ. ನಾವು ಇಟ್ಟಿಗೆ ತೊಗೊತಾ ಇದ್ವಿ. ನಮ್ಮ ತಮ್ಮ ಮಣ್ಣು ತೊಗೊಂಡಿದ್ದು ಮಣ್ಣು ತೊಗೊತಾನೆ, ನಾವು ಇಟ್ಟಿಗೆ ತೊಗೊತಾ ಇದ್ವಿ. ಪೂಜೆ ಸಾಮಾನು ಇಟ್ಟಿಗೆ ತೊಗೊಂಡಿದ್ವಿ. ನಾವು ದೇವಸ್ಥಾನದ ಕಡೆಗೆ ಹೋಗ್ತಾ ಇದ್ವಿ ದೇವ ದರ್ಶನಕ್ಕೆ ಅಂತೇಳ್ಬಿಟ್ಟು. ಈ ಇಟ್ಟಿಗೆ ಆಯಿತು, ಮಣ್ಣಾಯಿತು. ತಗೊಂಡ ನಂತರ ಅಲ್ಲಿ ದೇವಸ್ಥಾನದ ರೈಟ್ ಸೈಡಿಗೆ ಮಣ್ಣಿರುತ್ತೆ ದೇವಸ್ಥಾನದ್ದೇ. ಆ ಮಣ್ಣನ್ನು ಐದು ಇಡಿ ತೊಗೋಬೇಕು. ಐದು ಇಡಿ ಮಣ್ಣು ಮುಷ್ಟಿ ತುಂಬ ತೊಗೊಂಡು ಒಂದು ಬಟ್ಟೆ ಅಥವಾ ಕವರಲ್ಲಿ ಹಾಕ್ಕೊಂಡ್ಬಿಟ್ಟು ದೇವಸ್ಥಾನದ ಸುತ್ತ ಹನ್ನೊಂದು ಪ್ರದಕ್ಷಿಣೆ ಮಾಡಬೇಕು. ಹನ್ನೊಂದು ಪ್ರದಕ್ಷಿಣೆ ನಂತರ ದೇವಸ್ಥಾನದೊಳಗಡೆ ಅದ್ರ ಟಿಕೆಟ್ ಕೊಡ್ತಾರೆ. ಒಂದು ಪೂಜೆಗೆ ಎರಡು ನೂರು ರೂಪಾಯಿ ತೊಗೊತಾರೆ. ಇಟ್ಟಿಗೆನಾದರೂ ಮಾಡಿಸು, ಮಣ್ಣಾದರೂ ಮಾಡಿಸು, ಒಂದಕ್ಕೆ ಒಂದು ಎರಡು ನೂರು ರೂಪಾಯಿ ಟಿಕೆಟ್ ತೊಗೊಂಡ್ಬಿಟ್ಟು ಪೂಜೆ ಕೂಡಿಸ್ತಾರೆ. ಅಲ್ಲಿ ಕೂಡಿಸಿದ ನಂತರ ಆ ಪೂಜೆ ಸ್ಟಾರ್ಟ್ ಆಗೋವರೆಗೂ ಯಾರ್ಯಾರು ಬರ್ತಾರೋ ಅವ್ರು ಮಾತ್ರ ಪೂಜೆ ಮಾಡಿಸ್ತಾರೆ. ಅವ್ರ ಬ್ಯಾಚ್ ಮುಗಿದ ನಂತರ ನೆಕ್ಸ್ಟ್ ಬ್ಯಾಚ್ ಕರೀತಾರೆ. ನೆಕ್ಸ್ಟ್ ಮಧ್ಯದಲ್ಲಿ ಬಂದು ಯಾರು ಪೂಜೆಗೆ ಇಡೋಂಗಿಲ್ಲ. ಇಟ್ಟಿಗೆ ಆಯಿತು, ಮಣ್ಣಾಯಿತು. ಟಿಕೆಟ್ ತೊಗೊಂಡು ಪೂಜೆ ಸ್ಟಾರ್ಟ್ ಮಾಡಿದ್ದಾರೆ ನೋಡಿ ಪೂಜಾರರು.
ಶ್ರೋತ್ರಂ ಚಕ್ಷುರ್ಮನಃ ದೇವಿ ಹಿರಣ್ಯಗರ್ಭಿಣಿ ದೇವಿ ಪ್ರಸೋಪರಿ ಸದನೆ ಸತ್ಯಾಯನೆ ಧಾರಾಯ ಸತ್ಯಂದೋಪರಿವೇದಿನಿ ಸ್ವಪರಿಧತ್ತಂಗಾಯ ವಿಷ್ಣುಪತ್ನೀಂ ಮಹೀಂ ದೇವೀಂ ಮಾಧವೀಂ ಮಾಧವಪ್ರಿಯಾಂ ಲಕ್ಷ್ಮೀಂ ಪ್ರಿಯಸಖೀಂ ದೇವೀಂ ನಮಾಮ್ಯಚ್ಯುತವಲ್ಲಭಾಂ ನಿತ್ಯಪುಷ್ಟಾಂ ಕರೀಷಿಣೀಂ ಈಶ್ವರೀಗಂ ಸರ್ವಭೂತಾನಾಂ ತಾಮೇಹೋಪಹ್ವಯೇ ಶ್ರಿಯಂ ಸರ್ವಮಂಗಲಮಾಂಗಲ್ಯೇ ಶಿವೆ ಸರ್ವ.
ಪೂಜೆ ಆದ ನಂತರ ಮಂಗಳಾರತಿ ಮಾಡಿಬಿಟ್ಟು ನಾವು ತೊಗೊಂಡೋಗಿರ್ತೀವಲ್ಲ ಇಟ್ಟಿಗೆ ಆಯಿತು, ಮಣ್ಣಾಯಿತು, ಅದರಲ್ಲಿ ಚೀಟಿ ನಾವು ಟಿಕೆಟ್ ತೊಗೊಂಡಿರ್ತೀವಲ್ಲ, ಆ ಟಿಕೆಟಲ್ಲಿ ನಮ್ಮ ಹೆಸ್ರು ಬರೆದಿರ್ತಾರೆ. ಆ ಹೆಸ್ರನ್ನ ನಾವು ಇಟ್ಟಿಗೆ ಮೇಲೆ ಇಟ್ಬಿಟ್ಟೇ ಪೂಜೆ ಮಾಡಿಸ್ಬೇಕು. ಆ ಪೂಜೆ ನಂತರ ನಮ್ಮ ನಾವು ಹೆಸ್ರು ಬರ್ದು ಇಟ್ಟಿರ್ತೀವಲ್ಲ ಅದನ್ನೇ ತೊಗೋಬೇಕು, ನಮ್ಮದು ನಾವೇ ತೊಗೋಬೇಕು. ಅದನ್ನು ತೊಗೊಂಡ ನಂತರ ಯಾವ ಥರ ಪೂಜೆ ಮಾಡ್ಬೇಕಂತೇಳ್ಬಿಟ್ಟು ಹೇಳ್ಕೊಡ್ತಾರೆ ಅವರು. ಮಣ್ಣು ತೊಗೊಂಡ್ರೆ ಐದು ಇಡಿ ಮಣ್ಣು ತೊಗೊಂಡಿರ್ತೀವಲ್ಲ, ಅದನ್ನ ಪೂಜೆ ನಂತರ ಮನೆಗೆ ಹೋದ ನಂತರ ಅದು ಬಿಳಿ ಬಟ್ಟೆನ ಅರಿಶಿಣ ಬಟ್ಟೆ ಮಾಡಿಬಿಟ್ಟು ಅದರಲ್ಲಿ ಹಾಕಿ ಮಣ್ಣನ್ನು ಕಟ್ಟಿಬಿಟ್ಟು ದಿನಾ ಪೂಜೆ ಮಾಡಬೇಕು. ಇಟ್ಟಿಗೆ ಆದರೆ ಇಟ್ಟಿಗೆಯನ್ನು ಪೂಜೆ ಮಾಡಿಸಿದ ನಂತರ ಒಂದು ಇಟ್ಟಿಗೆನ ದೇವಸ್ಥಾನ ದೇವ್ರ ದರ್ಶನ ಆದ ನಂತರ ಒಂದು ಇಟ್ಟಿಗೆನ ದೇವಸ್ಥಾನದ ಎದುರುಗಡೆ ಇಟ್ಬಿಟ್ಟು ಅದ್ರ ಮೇಲೆ ಮನೆ ಕಟ್ಬೇಕು. ನಾವು ಮನೆ ಕಟ್ಟೋ ಆಸೆ ಇದ್ದವರು ಅದನ್ನು ಒಂದು ಇಟ್ಟಿಗೆನ ತಂದ್ಬಿಟ್ಟು ಈ ಮನೆ ಕಟ್ಟಬೇಕಾದ್ರೆ ಆ ಮ ಕಟ್ಟಡದಲ್ಲಿ ಸೇರಿಸ್ಬೇಕು ಈಶಾನ್ಯ ಭಾಗಕ್ಕೆ. ನೋಡಿ ಇದು ಎಲ್ಲ ದೇ ಅದಾದ ನಂತರ ದೇವ್ರ ದರ್ಶನ ಆದ ನಂತರ ಇಟ್ಟಿಗೆಯನ್ನು ಅಲ್ಲಿಟ್ಟು ಮನೆ ಕಟ್ಟಿ ಮತ್ತು ಇನ್ನೊಂದು ವಿಠ್ಠಲ ದೇವಸ್ಥಾನ ಇದೆ, ಆ ದೇವಸ್ಥಾನ ದರ್ಶನ ಮಾಡ್ಕೊಂಬಿಟ್ಟು ಬಂದು ಊಟ ಮಾಡಿಕೊಂಡು, ಊಟ ಆದ ನಂತರ ಇದೆಲ್ಲ ತೋರಿಸ್ತಾ ಇದ್ದೀನಲ್ವ, ನೋಡ್ತಾ ಇದ್ರಲ್ವ, ಇದೆಲ್ಲ they back water ಇದು. ಕೆ ಆರ್ ಎಸ್ ಬ್ಯಾಕ್ ವಾಟ್ರಿಂದ ನೀರು ಬರುತ್ತೆ ಅಲ್ಲಿ, ಬಸಿ ನೀರು ಅಂತಾರಲ್ವ ಅದು. ಅಲ್ಲಿ ಶೂಟಿಂಗ್ ಥರ ಇದೆ ಪ್ಲೇಸ್, ನೋಡ್ತಾ ಇದ್ರೆ ಅಲ್ಲೇ ಇರೋಣ ಅನಿಸುತ್ತೆ ನೋಡಿ. ಯಾ ಇದೇನೆಂದರೆ ಭೂ ಭೂದೇವಿ ಸಮೇತ ಲಕ್ಷ್ಮೀ ವರಾಹನಾಥ ಸ್ವಾಮಿ ದೇವಸ್ಥಾನ. ದರ್ಶನ ನೋಡಿ ತುಂಬಾ ಚೆನ್ನಾಗಾಯಿತು ದರ್ಶನ. ತುಂಬ ಹತ್ರದಿಂದನೇ ದರ್ಶನ ಮಾಡಿದ್ವಿ ನಾವು ಈ ಸರ್ತಿ, ಅದೊಂದು ತುಂಬಾ ಸಂತೋಷ ಆಯಿತು. ಬ್ಯಾಕ್ ವಾಟ್ರ್ ಬಗ್ಗೆ ಹೇಳ್ಬೇಕಂದ್ರೆ ಅಲ್ಲಿ ಒಂದು ಫಿಲಮ್ಮೇ ಶೂಟ್ ಮಾಡ್ಬೋದು, ಆ ಥರ ಇದೆ. ಅಲ್ಲೇ ಇದ್ಬಿಟ್ಟು ಅದು ನೋಡ್ತಾ ಎಂಜಾಯ್ ಮಾಡೋಣಪ್ಪ ಅನಿಸ್ತಾ ಇತ್ತು. ಅಲ್ಲಿ ಊಟದ ಹಾಲ್ ಇದೆ, ಊಟದ ಹಾಲ್ ಹಿಂದ್ಗಡೆನೇ ಇದೆಲ್ಲ ಇರೋದು. ಅಷ್ಟೊಂದು ತುಂಬಾ ಸುಂದರವಾಗಿದೆ. ನೀರು, ಗ್ರೀನ್ರಿ, ಗದ್ದೆ, ಆಮೇಲೆ ನೋಡಿ ಯಾವ ಥರ ಇದೆ ನೋಡಿ, ಎಂಜಾಯ್ ಮಾಡ್ಬೋದು. ಬಾಯ್ ಫ್ರೆಂಡ್ಸ್. ಇವೇ ಸಬ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಎನ್ಕರೇಜ್ ಮಾಡಿ ವಿಡಿಯೋನ, ನಮ್ಮ ಚಾನಲ್ನ ಎಂಜಾಯ್ ಮಾಡಿ ವಿಡಿಯೋನ, ಅಷ್ಟೇ ಹೇಳೋದು. ಬಾಯ್.